ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಯಾರು, ನಾನು ಯಾರು ಅನ್ನುವಂಥದ್ದು ಕೆಲವು ಭೌತಿಕವಾದಿಗಳು ಹಾಸ್ಯಾಸ್ಪದದಂತೆ ತಿಳ್ಕೊಳ್ಬೋದು. ಯಾಕಂತಂದ್ರೆ ನಾನು ಯಾರಂದ್ರೆ ಏನ್ರಿ, ನಾನು ಸಂಗಪ್ಪ, ನಿಂಗಪ್ಪ, ಸಂತೋಷ, ನಾನು ಗೀತಾ, ಲತಾ, ಸಂಗೀತ, ಅಂಬಿಕಾ ಅಂತೆಲ್ಲ ಹೇಳ್ಬೋದು. ಆದರೆ ಇದು ನಾಮರೂಪಗಳಿಗೆ ಅತೀತವಾಗಿರುವಂಥ ನಾನು, ಅದು ಒಳಗದ, ಅದು ಒಳಗದ, ಅದು ಶಾಶ್ವತವಾಗಿರುವಂಥದ್ದು, ಅದು ಸದಾಕಾಲ ಅಮರವಾಗಿರುವಂಥದ್ದು, ಅಂತ್ಯವಿಲ್ಲದಂಥದ್ದು. ಅಂಥ ಒಂದು ವಸ್ತುಸ್ಥಿತಿಗೆ ಆತ್ಮ ಅಂತ ಕರೆದ್ರು. ಪರಮಾತ್ಮನ ಒಂದು ಅಂಶ ರೂಪ ನಮ್ಮಲ್ಲಿ ಪರಮಾತ್ಮನು ಒಳಗಿಟ್ಟಿದ್ದಾನೆ. ಅಂಥ ಒಂದು ಆತ್ಮವನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಪರಮಾತ್ಮನನ್ನು ಅರ್ಥ ಮಾಡ್ಕೊಂಡಂಗೆ. ಅದಕ್ಕೆ ಜೈನರು, ಬೌದ್ಧರು ಇವರೆಲ್ಲ ನಿರೀಶ್ವರವಾದಿಗಳಾದರು. ಅಂದರೆ ಏನ್ರಿ ಅಂತಂದರೆ, ಈಶ್ವರನನ್ನು ಪ್ರತ್ಯಕ್ಷವಾಗಿ ಮೂರ್ತಿ ರೂಪದಲ್ಲಿ ಈಶ್ವರನನ್ನು ಅವರು ಪೂಜಿಸದೆ ಧ್ಯಾನದಿಂದ ಒಳಗಿರುವಂಥ ಆ ಆತ್ಮವನ್ನು ತಿಳಿದುಕೊಂಡಾಗ ಪರಮಾತ್ಮ ತಾನೇ ಅವರಿಗೆ ಅರ್ಥ ಆಗ್ತದೆ ಅಂತ ಅವರು ಆ ಧ್ಯಾನವನ್ನು ಮಾಡಲಿಕ್ಕೆ ಬೋಧಿಸಿದರು. ವಿಪಸನಾ ಧ್ಯಾನ ಕ್ರಮವನ್ನು ಯೋಗಿ ಶಿವನಿಂದಲೂ ಅದು ಒಂದು ಬಂದಿರುವಂಥದ್ದು. ಅದನ್ನೇ ಬುದ್ಧ ಸಹ ಹೇಳಿದರು. ಅದನ್ನೇ ಆ ಒಂದು ಶಿವನ ಆದರ್ಶದ ಎಳೆಯನ್ನು ಹಿಡ್ಕೊಂಡು ಬಂದಂಥ ಬಸವಣ್ಣನವರು ಕೂಡ ಅಂಥ ಒಂದು ಯೋಗ ಮಾರ್ಗವನ್ನು ಶಿವಯೋಗ ಅಂತ ತಿಳ್ಕೊಂಡು ಅವರು ಕೂಡ ಹೇಳಿದರು. ಅದು ಅರಿವಿನ ಮೂಲವಾಗಿರುವಂಥದ್ದು, ಒಳಗಿರುವಂಥ ಆತ್ಮವನ್ನು ತಿಳ್ಕೊಳ್ಳುವಂಥದ್ದು. ಅಂಥ ಒಂದು ಆತ್ಮವನ್ನು ನಾವು ತಿಳ್ಕೊಳ್ಬೇಕಾದ್ರೆ ಅದು ಒಳಗದ, ಒಳಗೆ ಹೊರಳಿ ನೋಡ್ಕೊಳ್ಳೋಕೆ ಬರಲ್ಲ ನಮಗೆ. ಯಾಕಂತ ಕೇಳಿದ್ರೆ ಎಲ್ಲ ಹೊರಗೆ ನೋಡೋ ಒಂದು ಇಂದ್ರಿಯಗಳೇ ರಚನೆ ಮಾಡ್ಯಾನ ದೇವ್ರ. ಎಲ್ಲ ಹೊರಗೆ ನೋಡುವಂಥದ್ದೇ, ಎಲ್ಲ ಹೊರಗೆ ಭಾವಿಸುವಂಥದ್ದೇ, ಹೊರಗೆ ರುಚಿಸುವಂಥದ್ದೇ, ಹೊರಗೆ ಶಬ್ದ ಕೇಳುವಂಥದ್ದೇ, ಹೊರಗೆ ರೂಪ ನೋಡುವಂಥದ್ದೇ, ಹೊರಗೆ ಸ್ಪರ್ಶ ತಿಳ್ಕೊಳ್ಳುವಂಥದ್ದೇ, ಇಂಥ ಹೊರಗಿನ ವಾಸನೆ ತಿಳ್ಕೊಳ್ಳುವಂಥದ್ದೇ, ಇಂಥ ಒಂದು ಪಂಚೇಂದ್ರಿಯಗಳು ರಚನೆ ಮಾಡಿ ಹೊರಗೆ ಹರಿಯುವಂಥದ್ದು ಮಾಡಿರೋದ್ರಿಂದ ನಾವು ಒಳಗೆ ಹೊರಳಿ ನೋಡ್ಕೊಳ್ಳೋಕ್ಕಾಗಲ್ಲ, ನೋಡ್ಕೊಳ್ಳೋಕ್ಕೆ ಸೌಡು ಸಹ ಸಿಗಲ್ಲ. ಇಂಥ ವಿಷಯಾಪೇಕ್ಷೆಗಳನ್ನು, ಬಹಳಷ್ಟು ಭ್ರಾಂತಿಗಳನ್ನು ನಾವು ನಮ್ಮ ಸುತ್ತುವರಿದು ನಾವು ಅದನ್ನು ಹಮ್ಮಿಕೊಂಡಿರೋದ್ರಿಂದ ಅದರಲ್ಲೇ ಸುಖ ಹುಡುಕ್ತೀವಿ, ಅದರಲ್ಲೇ ತಡ್ಕಾಡ್ತೀವಿ, ಅದರಲ್ಲೇ ನಾವು ಬಹಳಷ್ಟು ಕಟಿಬಿಟಿ ಮಾಡ್ತೀವಿ, ಒದ್ದಾಡ್ತೀವಿ ಅಂತ ಹೇಳ್ಬೋದು. ಆದರೆ ಒಳಗಿರುವಂಥ ಆತ್ಮವನ್ನು ನಾವು ಇಷ್ಟಲಿಂಗದ ತ್ರಾಟಕ ಯೋಗದಿಂದ, ಒಂದು ಧ್ಯಾನದ ಒಂದು ಪ್ರಕ್ರಿಯೆಯಿಂದ ಆ ಒಂದು ಒಳಗಿರುವಂಥ ಆತ್ಮವನ್ನು ತಿಳ್ಕೊಳ್ಬೋದು. ಏನ ನರಿದಡೆಯು ಫಲವಿಲ್ಲ, ಏನ ನರಿದಡೆಯು ಏನಯ್ಯ ತನ್ನ ತಾನು ಅರಿಯಬೇಕಲ್ಲದೆ ಅಂತ ಹೇಳ್ತಾರೆ. ಎನ್ನ ನಾನು ಅರಿಯದಲ್ಲಿ ಎಲ್ಲಿರ್ದೆ ಹೇಳಯ್ಯ, ಎನ್ನ ನಾನು ಅರಿಯದಿರ್ದಲ್ಲಿ ನೀ ಎಲ್ಲಿದ್ದೆ ಮೊದಲು ಅಂತ ಅಕ್ಕ ಮಹಾದೇವರು ಕೇಳ್ತಾರೆ. ಚಿನ್ನದೊಳಗಣ ಬಣ್ಣದಂತೆ ಎನ್ನೊಳಗೆ ಅಡಗಿರ್ದೆ ಅಯ್ಯ ಅಂತಾರೆ. ಚಿನ್ನದೊಳಗಣ ಬಣ್ಣದಂಗೆ ಅಡಿಗೆ ಅನ್ನತ್ತ ನೋಡ್ರಿ ನಮ್ಮ ಒಳಗೆ. ಎನ್ನೊಳಗೆ ನೀನು ಇನಿತಿರ್ದ ಭೇದವನ್ನು, ಮೈದೋರದ ಭೇದವನ್ನು ನಿಮ್ಮಲ್ಲಿ ಕಂಡೆ ಕಾಣ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರು. ಅದಕ್ಕೆ ನನ್ನಲ್ಲಿ ಇಷ್ಟು ಅವಿನಾಭಾವದಿಂದ ಕೂಡಿಕೊಂಡಿದೆಯಲ್ಲ, ಚಿನ್ನದೊಳಗಣ ಬಂಗಾರದೊಳಗೆ ಬಣ್ಣ ಹೆಂಗೆ ಕಲ್ತದ ಹಂಗೆ, ಆದರೂ ಕೂಡ ನಾನು ನಿನ್ನನ್ನು ಕಾಣ್ಲಿಕ್ಕಾಗಲಿಲ್ಲಲ್ಲ. ಎನ್ನೊಳಗೆ ಇನಿತಿರ್ದು ಮೈದೋರದ ಭೇದವ ನಿಮ್ಮಲ್ಲಿ ಕಂಡೆ ಕಾಣ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಹಾಗೆ ನಮ್ಮಲ್ಲಿ ಆತ್ಮವನ್ನಿರುವಂಥದ್ದು ನಾವು ಯಾವಾಗಲೂ ಅದನ್ನು ನೋಡಲಿಕ್ಕೆ ಹೋಗಲಿಲ್ಲ. ಅದಕ್ಕೆ ಮಹಾತ್ಮರು, ಗುರುಗಳ ಮುಖಾಂತರ ಈ ಒಂದು ಸಾಧನೆ ಮಾಡಿ ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಅದು ಹೆಂಗಿರ್ತದಂತ ಒಂದು ಲಕ್ಷಣ ಹೇಳ್ತಾರೆ. ಅಪ್ಪುವನಪ್ಪಿದ ವಾರಿಕಲ್ಲಂತೆ, ವಾಯುವನಪ್ಪಿದ ಪರಿಮಳದಂತೆ, ಲಿಂಗವನಪ್ಪಿದ ಶರಣನ ದೇಹಿ ಎನ್ನಬಹುದೇ? ಲಿಂಗವನ್ನಪ್ಪಿದ ಶರಣನನ್ನು ದೇಹ ಹಿಡ್ಕೊಂಡವ ಅಂತ ಅನ್ನಕ್ಕಾಗಲ್ಲ, ಅವನು ಆತ್ಮಸ್ವರೂಪಿ ಅಂತ. ಯಾವ ನೀರನ್ನು ಅಪ್ಪಿಕೊಂಡಂಥ ಬರ್ಪ ಅದು ಬೇರೆಯಾಗಿರೋದಿಲ್ಲ. ವಾಯುವನ್ನು ಅಂದರೆ ಗಾಳಿಯಲ್ಲಿ ಬೆರೆತಂಥ ಸುಗಂಧ ಅದು ಬೇರೆ ಇರೋದಿಲ್ಲ. ಲಿಂಗವನ್ನಪ್ಪಿದಂಥ ಭಕ್ತನ ದೇಹ ಕೂಡ ಬೇರೆ ಅಲ್ಲ, ಅವನನ್ನು ದೇಹ ಅನ್ನಲಾಗದು ಅಂತ ಹೇಳ್ತಾರೆ. ಹಾಗೆಯೇ ಅನಲವನ್ನಪ್ಪಿದ ಕರ್ಪೂರದಂತೆ ಆ ಬೆಂಕಿಯನ್ನು ಅಪ್ಪಿರುವಂಥ ಕರ್ಪೂರ ಕೂಡ ಅದು ಬೇರೆ ಆಗಿರೋದಿಲ್ಲ. ಹಾಗೆಯೇ ಕೂಡಲ ಚನ್ನ ಸಂಗಯ್ಯ ನಿಮ್ಮ ಶರಣ ಬಸವಣ್ಣನ ನಿಲುವು ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಅಂಥ ರೀತಿಯಲ್ಲಿ ಬೆರ್ತಿದ್ದರು ಬಸವಣ್ಣನವರು. ಅದಕ್ಕೆ ನಾವು ಕೂಡ ನಮ್ಮಲ್ಲಿರುವಂಥ ಆತ್ಮತೇಜವನ್ನು ನಾವು ಅರ್ಥೈಸಿಕೊಂಡಾಗ ಅದೇ ನಾನು, ಅದೇ ನಾನು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಆ ನಾನು ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ಏನಾಗ್ತದೆ ಅನ್ನುವಂಥದ್ದು ಮುಂದಿನ ವಿಷಯದಲ್ಲಿ ಹೇಳೋಣ. ಶರಣು ಶರಣಾರ್ಥಿ.